ಒಂದು ಗರ್ಭಿಣಿ ಸ್ತ್ರೀಗೆ ಹತ್ತು ಜನ ಚಾಕುಲ್ ಚುಚ್ತಾರೆ, ಅದನ್ನ ನೋಡಿ ಒಂದು ಹಾಡು ಬರಿ ಅಂತ ಹೇಳಿದ್ರೆ ಜಗತ್ತಲ್ಲಿ ಯಾರೇ ಬರಿಬೇಕಾದ್ರೂ ಕೂಡ ಹೊಟ್ಟೆಪಾಡಿಗೂ ಬರೆಯೋಕ್ಕೆ ಹೋಗಲ್ಲ ಅಲ್ವಾ?
ಹೌದು ಹ್ಮ್
ಅಂತ ಅವಕಾಶ ಇಲ್ಲದೆ ನಾನು ಉಪವಾಸ ಇದ್ರೂ ಪರವಾಗಿಲ್ಲ, ಹಾಗೆಲ್ಲ ಬರೆಯಲ್ಲ. ಇನ್ಯಾರೋ ನಿಂದಿಸಿ ಇನ್ನೇನೋ ಮಾಡು ಅನ್ನೋ ಬದಲು ಅಲ್ವಾ, ಅದಕ್ಕೆ ನಿಂದಿಸಿ ಬದುಕೋ ಬದಲು ವಂದಿಸಿ ಬದುಕು, ಆಗ ಭಗವಂತ ಎಲ್ಲ ಹೊಂದಿಸಿ ನಡೆಸ್ತಾನೆ ಜೀವನನ.
ಹ್ಮ್
ಹಾಡುಗಳೆಲ್ಲ ಇತ್ತೀಚೆಗೆ ಕನ್ನಡ ಸಾಹಿತ್ಯನ ಸ್ವಲ್ಪ ಕಡಿಮೆ ಆಗಿ ಇಂಗ್ಲೀಷು ಮತ್ತು ಅದ್ರ ಬರೀ ಇನ್ಸ್ಟ್ರೂಮೆಂಟೇ ಸೌಂಡೇ ಜಾಸ್ತಿ ಇರುತ್ತೆ, ಲಿರಿಕ್ಸ್ ನಮಗೆ ಕೇಳಿಸೋದೇ ಇಲ್ಲ. ಆ ಲೆವೆಲ್ ಹಾಡುಗಳು ನಾವೆಲ್ಲ ಕೇಳಿದ್ದೀವಿ. ನನಗೆ ಅನಿಸಿದ್ದು ಆ್ಯಸ್ ಎ ನಿರ್ದೇಶಕನಾಗಿ ಹಾಗೂ ಮೂವಿ ರಿಕ್ವೈರ್ಮೆಂಟಲ್ಲಿ ಕತೆ ಒಟ್ಟಿಗೆ ಸಾಂಗ್ಸ್ ಹೋಗೋದ್ರಿಂದ ಒಂದು ಕನ್ನಡ ಸಾಹಿತ್ಯನೇ ಯೂಸ್ ಮಾಡೋ, ಫುಲ್ ಪ್ಯೂರ ಕನ್ನಡ ಸಾಹಿತ್ಯನೇ ಇರಬೇಕು ಎಲ್ಲ ಸಾಂಗ್ಸಲ್ಲಿ ಅಂತ.
ನನ್ನ ಪ್ರಕಾರ ಕೊರತೆ ಅಂತ ಏನೂ ಆಗಿಲ್ಲ. ಇನ್ನೂ ನೋಡೋಕ್ಕೋದ್ರೆ ಬರಹಗಾರರ ಸಂಖ್ಯೆ ಜಾಸ್ತಿ ಆಗಿದೆ, ಕವಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಬರಹಗಳ ಸಂಖ್ಯೆ ಜಾಸ್ತಿ ಆಗಿದೆ, ಸೇಮ್ ಟೈಮ್ ವಿರಹಗಳ ಸಂಖ್ಯೆ ಜಾಸ್ತಿ ಆಗಿದೆ. ಏನು ಗೊತ್ತಾ, ಬೆಳಗ್ಗೆ ಎದ್ದಿದ ತಕ್ಷಣ ಯಾವುದೋ ಕ್ಲೀಶೆ, ರಾತ್ರಿ ಆದರೆ ಒಂದು ಶೀಶೆ, ಎರಡನ್ನು ಬಿಟ್ಟು ಮನುಷ್ಯ ಕರೆಕ್ಟಾದ ಒಂದು ನಿಖರವಾಗಿ ಪ್ರೀತಿಯಿಂದ ಜಗತ್ತನ್ನು ನೋಡೋಕ್ಕೆ ಶುರು ಮಾಡಿಬಿಟ್ರೆ ಎಲ್ಲ ಪಾಸಿಟಿವ್ ಆಗಿರುತ್ತೆ. ಹಾಗಾಗಿ ನನಗೀಗ ಹಾಡುಗಳ ಸಂಖ್ಯೆ ಇರ್ಬೋದು, ಈಗ ಬರ್ತಾ ಇರೋದು, ಬರೆಯುವವರ ವಿಚಾರ ಇರ್ಬೋದು, ಎಲ್ಲವೂ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ ನನಗೆ.
ಕಲ್ಯಾಣ್ ನಮಸ್ತೆ.
ನಮಸ್ಕಾರ.
ನಾವು ಹತ್ತಿರ ಇದ್ದೇವೆ, ಆದ್ರೆ ದೂರ ಇದ್ದೇವೆ. ಬಹಳ ದಿನ ಆಯ್ತು ನಿಮ್ಮನ್ನು ಭೇಟಿಯಾಗದೇನೆ.
ಭೌತಿಕವಾಗಿ ದೂರ ಇದ್ದೀವಿ, ಬೌದ್ಧಿಕವಾಗಿ ಹತ್ರ ಇದ್ದೀವಿ ಅಲ್ವಾ?
ಮತ್ತೆ ನೀವು ನನ್ನ ಓದಿಗೆ ಪುಸ್ತಕ ಕೊಟ್ಟವ್ರು ನೀವು.
ನಿಮ್ಮ ಓದಿಗೆ ನಾನು ಪುಸ್ತಕ ಕೊಟ್ಟನಾ?
ಆ.
ನನ್ನ ಬರವಣಿಗೆಗೆ ನೀವು ಪುಸ್ತಕ ಕೊಟ್ಟಿಲ್ಲ. ನನ್ನ ವೃತ್ತಿ ಜೀವನ ಆರಂಭದಿಂದನೂ ನೀವು ನನ್ನ ಕೆಲಸ ಕಾರ್ಯಗಳ ಬಗ್ಗೆ
ಕಲ್ಯಾಣ ಕಾರ್ಯ ಯಾವಾಗೂ ಮುಂದುವರಿತದೆ.
ಇದ್ದೇ ಇರುತ್ತೆ, ಹುಟ್ಟಿದ್ದೇ ಅದಕ್ಕಲ್ವಾ?
ಹೊಸ ತಲೆಮಾರು ಈಗ ಬರವಣಿಗೆಗೆಲ್ಲ ಬರ್ತಾ ಇದೆಯಲ್ಲ, ನಿಮ್ಮ ಇದೇ ಸಿನಿಮಾದಲ್ಲಿ ನಿಮ್ಮೊಟ್ಟಿಗೆ ಒಬ್ಬ ಇನ್ನೊಬ್ಬ ಹುಡುಗನನ್ನು ಬರೆದಿದ್ದಾನೆ. ಇತ್ತೀಚಿನ ಒಟ್ಟು ಈಗ ನೀವು ಆಗ್ಬೋದು ಅಥವಾ ನಮ್ಮ ಇವರು ನಮ್ಮ ಕಾಯ್ಕಿಣಿ ಆಗ್ಬೋದು, ಆ ತರದ ಒಂದು ಪರಂಪರೆ ಇದೆ. ಅದರ ಆಚೆ ಬಂದರದ ಶಿವ ಅವರು ಇವರು ಎಲ್ಲರೂ ಬರ್ತಾರೆ ಇರ್ತೀವಿ. ಇವತ್ತಿಗೂ ನಾವು ನಿಮ್ಮ ಹಾಡುಗಳ ಮೂಲಕ ನಿಮ್ಮ ತಲೆಮಾರಿನ ಆ ನೆನಪುಗಳು ವರ್ತಮಾನದಲ್ಲಿ ಮತ್ತೆ ಮತ್ತೆ ಕೆದಕ್ತಾನೆ ಹೋಗ್ತದೆ. ಆ ಕಾಡುವ ಒಂದು ಸಾಹಿತ್ಯ ಅಂತ ಏನಿತ್ತಲ್ಲ, ಅಥವಾ ನಮ್ಮ ಮನಸ್ಸನ್ನ ಹೃದಯವನ್ನ ಬೇಡುವ, ಅಥವಾ ಒಂದಿಷ್ಟು ಚಿಂತನೆಗೆ ಹಚ್ಚುತ್ತಾ ಹಚ್ಚುತ್ತಾ ನಮ್ಮನ್ನ ಇಡೀಯದಾಗಿ ಕರಗಿಸುವ ಈ ತರದ ಸಾಹಿತ್ಯದ ಕೊರತೆ ಇವತ್ತಿನ ದಿನಗಳಲ್ಲಿ ಕಾಣ್ತಾ ಇದೆ ಅಂತ ಅನಿಸ್ತದೆ. ಕೇವಲ ಶಬ್ದ ಎಲ್ಲೋ ಒಂದ್ ಕಡೆ ಯಾರ್ದೋ ಅನುಕರಣೆ, ಒಂದಿಷ್ಟು ಮೆಲಡಿ ಅಂದುಕೊಳ್ಳನೆ ಅದೇನೋ ಒಂದಿಷ್ಟು ಶಬ್ದಗಳನ್ನಷ್ಟು ತರಬೇಕು ಅನ್ನುವಂಥ ಒಂದು ಲೆಕ್ಕಾಚಾರ, ಈ ತರದ್ದೆಲ್ಲ ಏನಾದ್ರು ಕಾಣ್ತಾ ಇದೆ.
ವೈಯಕ್ತಿಕವಾಗಿ ನನಗೆ ಹಾಗೆ ಅನ್ನಿಸ್ತಾ ಇಲ್ಲ. ಯಾಕಂದರೆ ಎಲ್ಲ ಕಾಲಕ್ಕೂ ಈ ಥರದ ಒಂದು ದನಿ ಇದ್ದೇ ಇರುತ್ತೆ. ಬಹಳ ನಾನು ಹುಟ್ಟೋಕ್ಕೆ ಮುಂಚೆನೂ ಕೂಡ ಎಷ್ಟೋ ನೂರಾರು ಸಾವಿರಾರು ಹಾಡುಗಳು ಬಂದಿವೆ. ಆವಾಗಲೂ ಕೂಡ ಈ ಥರದ ಒಂದು ಪ್ಯಾರಲಲ್ ಧ್ವನಿ ಇದ್ದೇ ಇರುತ್ತೆ. ಇವಾಗ ಮುಂಚೆ ಥರ ಇಲ್ಲ. ಯಾಕೆಂದರೆ ಆವಾಗೆಲ್ಲ ಅವ್ರು ಕಂಪೇರ್ ಮಾಡ್ಕೊತಾ ಇದ್ದಲ್ಲ ಅವ್ರ ಹಿಂದಿನ ಹಾಡುಗಳನ್ನು, ಒಂದು ಮೂವತ್ತು ನಲ್ವತ್ತು ವರ್ಷ ಹಿಂದಿನ ಹಾಡುಗಳನ್ನ ಕಂಪೇರ್ ಮಾಡಿಕೊಂಡೇ ಆವತ್ತಾವತ್ತಿನ ಪ್ರೆಸೆಂಟ್ ಹಾಡುಗಳ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಿದ್ದು.
ಹೂವೊಂದು ಬಳಿ ಬಂದು ಅದಕ್ಕೆ ಪ್ಯಾರಲ್ ಇಲ್ವೇ ಇಲ್ಲ.
ಹಾಗೆ ಕೆಲವು ಹಾಡುಗಳಿಗೆ ಹೋಲಿಕೆನೇ ಇರಲ್ಲ, ಅದು ಅದೇ ಆಗಿರುತ್ತೆ, ಅದು ಒಂದೊಂದೇ ಒಂದೊಂದೇ ಆಗಿರುತ್ತೆ. ಆದರೆ ಆ ರೀತಿಯ ಬೇರೆ ಬೇರೆ ಆವರ್ತದಲ್ಲಿ ಹಾಡುಗಳು ತುಂಬ ಬಂದಿರುತ್ತೆ. ನನ್ನ ಪ್ರಕಾರ ಕೊರತೆ ಅಂತ ಏನೂ ಆಗಿಲ್ಲ. ಇನ್ನೂ ನೋಡೋಕ್ಕೋದ್ರೆ ಬರಹಗಾರರ ಸಂಖ್ಯೆ ಜಾಸ್ತಿ ಆಗಿದೆ, ಕವಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಬರಹಗಳ ಸಂಖ್ಯೆ ಜಾಸ್ತಿ ಆಗಿದೆ, ಸೇಮ್ ಟೈಮ್ ವಿರಹಗಳ ಸಂಖ್ಯೆನೂ ಜಾಸ್ತಿ ಆಗಿದೆ.
ಹೌದೌದು, ಅಲ್ಲ ವಿರಹ ಜಾಸ್ತಿ ಆಗಿದೆ.
ಇಲ್ಲ, ಅದು ಕೂಡ ಜಾಸ್ತಿ ಆಗಿದೆ. ಬಟ್ ನನ್ನ ಪ್ರಕಾರ ಕ್ರಿಯಾಶೀಲತೆ ಅನ್ನೋದು ಬಂದು ಸಾರ್ವಕಾಲಿಕ. ಅದು ಸೂರ್ಯ ಚಂದ್ರ ಭೂಮಿ ಇರೋವರೆಗೂ ಅದೊಂದು ಕ್ರಿಯೇಟಿವಿಟಿ ಟೈಮ್ ಥರ.
ಅಲ್ಲ, ನನ್ಗೆ ಎಲ್ಲೆಲ್ಲೋ ಒಂದ್ ಕಡೆ ಒಂದೊಂದ್ ಸರಿ ಅನಿಸೋದು ಹೀಗೂ ಅನಿಸ್ತದೆ. ಏನು ಅಂದ್ರೆ, ಸಾಹಿತ್ಯದಲ್ಲಿ ಕಾವ್ಯ ಕವಿತ್ವದ ಕವಿಗಳ ಗೇಯತೆ ಮತ್ತು ಸೃಜನಾತ್ಮಕವಾದಂತಹ ಅಭಿವ್ಯಕ್ತಿ ತುಂಬಾ ಶೈಥಿಲ್ಯದ ಅವಸ್ಥೆಯಲ್ಲಿದೆ. ಒಂದು ಒಳ್ಳೆಯ ಕಾವ್ಯ, ಒಂದು ಒಳ್ಳೆಯ ನಾಟಕ, ಒಂದು ಒಳ್ಳೆಯ ಕಥೆ, ಒಂದು ಒಳ್ಳೆಯ ಕಾದಂಬರಿ ಒಂದು ದ ಈ ದಶಕದಲ್ಲೇ ನಿಮಗೆ ಹುಡುಕಿದ್ರೂ ಸಿಗುದಿಲ್ಲ ಅಂತ. ಅಂದ್ರೆ ಅಷ್ಟರ ಮಟ್ಟಿಗೆ ಸಾಹಿತ್ಯದ ವಲಯ ಒಂದು ರೀತಿಯ ಅಂತರ್ಜಲವನ್ನ ಬತ್ತ ಬತ್ತಿಸ್ಕೊಳ್ತಾ ಇದೆ. ಆದರೆ ಎಲ್ಲೋ ಸಿನಿಮಾದಲ್ಲಿ ಅದರ ಒಂದು ಗುಂಗನ್ನ ನಾವು ಬಯಸುವ ಹಾಗೆ ಹಾಡುಗಳು ಬರ್ತಾ ಇದೆ.
ಹ್ಞೂ
ಅಲ್ಲಿ ಕಾವ್ಯ ಸೋಲ್ತಾ ಇದೆ, ಸಾಯ್ತಾ ಇದೆ. ಇಲ್ಲಿ ಆ ಕಾವ್ಯಕ್ಕೆ ಹತ್ತಿರವಾಗಿ ಅದೆಲ್ಲೋ ಒಂದು ಕಡೆ ಸ್ವಲ್ಪ ಜೀವಂತವಾಗಿ ಕಾಣಿಸ್ತಾ ಇದೆಯೇನೋ ಅಂತಲೂ ಅನಿಸ್ತದೆ ಕೆಲವು ಹಾಡುಗಳು.
ಹ್ಞೂ ಹ್ಞೂ
ನಿಮ್ಗೆ ಈ ಸಿನಿಮಾದ ಹಾಡುಗಳಲ್ಲಿ ನೀವು ಬರೆದವರಾಗಿ ಏನು ಅನಿಸ್ತಿದೆ?
ಇಲ್ಲಿ ನನಗೆ ತುಂಬ ಸಮಾಧಾನವಾದ ಸನ್ನಿವೇಶಗಳು. ಈಗ ಫಾರ್ ಎಕ್ಸಾಂಪಲ್, ಒಂದು ಗರ್ಭಿಣಿ ಸ್ತ್ರೀಗೆ ಹತ್ತು ಜನ ಚಾಕುಲ್ ಚುಚ್ತಾರೆ, ಅದನ್ನ ನೋಡಿ ಒಂದು ಹಾಡು ಬರಿ ಅಂತ ಹೇಳಿದ್ರೆ ಜಗತ್ತಲ್ಲಿ ಯಾರೇ ಬರೀಬೇಕಾದ್ರೂ ಕೂಡ ಹೊಟ್ಟೆಪಾಡಿಗೂ ಬರೆಯೋಕ್ಕೆ ಹೋಗಲ್ಲ ಅಲ್ವಾ?
ಹೌದು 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 ಹ್ಮ್
ಅಂತ ಅವಕಾಶ ಇಲ್ಲದೆ ನಾನು ಉಪವಾಸ ಇದ್ರೂ ಪರವಾಗಿಲ್ಲ, ಹಾಗೆಲ್ಲ ಬರೆಯಲ್ಲ. ಇನ್ಯಾರೋ ನಿಂದಿಸಿ ಇನ್ನೇನೋ ಮಾಡು ಅನ್ನೋ ಬದಲು ಅಲ್ವಾ, ಅದಕ್ಕೆ ನಿಂದಿಸಿ ಬದುಕೋ ಬದಲು ವಂದಿಸಿ ಬದುಕು, ಆಗ ಭಗವಂತ ಎಲ್ಲ ಹೊಂದಿಸಿ ನಡೆಸ್ತಾನೆ ಜೀವನ ನಾನು.
ಹೌದು ಹ್ಮ್ ಹೌದು
ಸೊ ಅನ್ ಅಂಥದ್ದೆಲ್ಲ ಬರೀ ಬ ಬರೆಯೋದಕ್ಕೆ ಯಾರೂ ಇಷ್ಟಪಡಲ್ಲ. ಬಟ್ ಇಲ್ಲಿ ಏನಾಗಿದೆ, ನನ್ನ ಪುಣ್ಯಕ್ಕೆ ನಿರ್ದೇಶಕರು, ನಿರ್ಮಾಪಕರು, ನಾಯಕರು, ನಾಯಕಿ, ಈ ಎಸ್ಪೆಷಲಿ ವಿನು ಮನಸ್ಸು ಸಂಗೀತ ನಿರ್ದೇಶಕರು, ಬೇಸಿಕಲಿ ಅವರು ಒಬ್ಬ ಒಳ್ಳೆ ಲಿರಿಕ್ಸ್ ರೈಟ್ರು, ಒಬ್ಬ sound engineer, musician, music player, ಅವರೆಲ್ಲ ಕವಿತ್ವ ಇದೆ. ಸೊ ಅವ್ರಿಗೇನೋ ಒಂದು ನಂಬಿಕೆ, ಹಾಡುಗಳು ಕೆಲವು ಕೆಲವು ನಿಮಿಷಗಳಲ್ಲೇ ಕಂಪ್ಲೀಟ್ ಆದಂಥದ್ದು ಈ ಸಿನಿಮಾಗೆ. ಒಂದು ಎಲ್ಲ ತುಂಬ ಫ್ರೆಶ್ ಆಗಿರೋ ಸನ್ನಿವೇಶ, ತುಂಬ ಫ್ರೆಶ್ ಆಗಿರುವಂಥ ಒಂದಿದೆ. ಟೈಟ್ಲ್ ಹಾಡು ಒಂದು ಬರೆದಿದ್ದೀನಿ, ಮತ್ತೊಂದು ನೇಚರ್ ಹಾಡೊಂದು ಬರೆದಿದ್ದೀನಿ. ಟೈಟ್ಲ್ ಹಾಡಲ್ಲಿ ನಮ್ಮ ನೇಚರ್ಗಳು ಕಾಣುತ್ತೆ, ನೇಚರಲ್ಲಿ ಟೈಟ್ಲ್ ಏನು ಅಂತ ಕಾಣುತ್ತೆ, ಆ ಥರದ ಹಾಡುಗಳು. ಬಟ್ ಚಂದವಾಗಿ ಮಾಡಿದ್ದಾರೆ, ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ, ತಾವು ನೋಡಿರ್ತೀರಿ, ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ.
ಹೌದು. ಅದ್ರಲ್ಲಿ ನನಗೆ ನಿಮ್ಮ ಅದರಲ್ಲಿ ಲಯ ಮತ್ತು ಸಂಗೀ ಸಾಹಿತ್ಯ, ಅದರ ಜೊತೆಗೆ ನನಗೆ ಇವ್ರ ಕೆಲಸ ಅದ್ಭುತ ಅಂತ ಅನಿಸ್ತು.
ಹ್ಮ್
ಫೋಟೋಗ್ರಫಿ ಅಂದರೆ ಒಂದು ಸೌಂದರ್ಯದ ಈ marali manasaagide ಅನ್ನುವಂಥ ಟೈಟ್ಲು ನಮಗೆ ಮನಸ್ಸು ಮತ್ತು ಹೃದಯದ ಮೂಲಕ ಅದು ಏನನ್ನೋ ಹೇಳ್ತಾ ಇದೆ ಅನ್ನುವಂಥ ಸೂಚನೆಯನ್ನು ಕೊಡ್ತದೆ.
ಹೌದೌದು ಹೌದೌದು
ಯಾವುದೇ ಒಂದು ತಲೆಬರಹ, ಈಗ ಮಲೆಗಳಲ್ಲಿ ಮದುಮಗಳು ಅಂತಂದಾಗ ನಮಗೆ ಕುವೆಂಪುವ ಸಾಹಿತ್ಯದ ಮೇರು ಅರ್ಥ ಆಗುವ ಮೊದಲು ನಮಗದರ ಚಿತ್ರಣ ಕಣ್ಣಿಗೆ ಬರ್ತದೆ.
ಹೌದೌದು ಹೌದು ಚಿತ್ರಣ ಸಿಕ್ಬಿಡುತ್ತೆ. ಹೌದು, ಆ ವಾತಾವರಣಕ್ಕೆ ಹೋಗುತ್ತೆ.
ಬಹುಶಃ ಒಂದು ಟೈಟ್ಲ್ ಮಾಡಬೇಕಾದ ಕೆಲಸ ಅದು.
ಹೌದು ಹೌದು.
ಹಾಗಾಗಿ ಅದಕ್ಕೆ ತಕ್ಕಾಗೆ ಅದರಲ್ಲೂ ನಾವು ಈ ಕೂತ್ಕೊಳ್ಳುವ ಮೊದಲು ಅವ್ರ ಗುರು ಅಂತಾರ ಸ್ನೇಹಿತ ಅಂತಾರ ಗೊತ್ತಿಲ್ಲ, ವೇಣುವನ್ನು ನೆನಪಾಡ್ಕೊಂಡೆವು.
ಹ್ಮ್
ಆ ವೇಣುವಲ್ಲಿ ಅದು ಕಾಣ್ತದೆ ನಮಗೆ, ನೀವು ಅದರ ಅವರ ಸಿಗ್ನೇಚರ್ ಇದರಲ್ಲೂ ಕಾಣ್ತಾ ಇದೆ.
ಹೌದೌದು, ಖಂಡಿತ ಖಂಡಿತ.
ಬಹುಶಃ ನೀವು ಆ ಸಾಹಿತ್ಯಕ್ಕೆ, ಆ ಸಂಗೀತಕ್ಕೆ ನೀವು ಫೋಟೋಗ್ರಫಿಯನ್ನು ಮಾಡುವಾಗ ನಿಮಗೆ ನಿಮ್ಮ ಅನುಭವ ಏನು?
ಅನುಭವ ಚೆನ್ನಾಗಿತ್ತು ಸರ್. ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರು, ನಮ್ಮ ನಮ್ಮ ಡ್ಯಾನ್ಸ್ ಮಾಸ್ಟ್ರು, ನಮ್ಮ ಪ್ರೊಡ್ಯೂಸರು ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಹಾಗಾಗಿ ಆ ಥರ ಮೂಡಿ ಬಂತು.
ನಾನು ಯಾಕೆ ಅಂದರೆ Kalyan, first time I think so ನನ್ನ ವೃತ್ತಿ ಜೀವನದಲ್ಲಿ ಇದೇನು ರಾಜ್ಕುಮಾರ್ ಮಕ್ಕಳ ಸಿನಿಮಾ ಅಲ್ಲ ಅಥವಾ ಇನ್ನೊಂದು ಸಿನಿಮಾ ಅಲ್ಲ, ಏನೂ ಅಲ್ಲ, ಹೊಸಬರ ತಂಡ, ಉತ್ಸಾಹ ಮತ್ತು ಸಿನಿಮಾಕ್ಕೆ ಒಂದು ನಿಜವಾದ ಏನೋ ಮಾಡಬೇಕು ಅಂತ ಬಂದಂಥ ಹುಡುಗರು.
ಹ್ಞೂ ಹ್ಞೂ ಹ್ಞೂ
ಆದರೆ ಇದೇ ಸಿನಿಮಾದ ಹಾಡುಗಳ ಬಗ್ಗೆ ಪ್ರತ್ಯೇಕವಾಗಿ ನಾನು ಮಾತಾಡ್ತಾ ಇದ್ದೆ. ನಾನು ಇಲ್ಲಿ ಇಡೀ ಚಿತ್ರದ ಬಗ್ಗೆ ಮಾತಾಡ್ತಾ ಇಲ್ಲ ಈಗ. ಅಥವಾ ಇವ್ರು ಹೇಗೆ ಬಂದ್ರಿ, ಏನು ಬಂದ್ರಿ, ಏನು ಮಾಡಿದ್ರಿ, ಎಷ್ಟು ಕಳ್ಕೊಳ್ತಾ ಇದ್ದೀರಿ, ಎಷ್ಟು ಇದು, ಆಹಾ ಅದಲ್ಲ. ನಾವು ಬರೀ ಸಂಗೀತ, ಸಾಹಿತ್ಯ, ಅದರ ಪಿಕ್ಚರೈಸೇಷನ್ನು, ಅದರ ಬಗ್ಗೆನೇ ಈ ಮಾತಾಡ್ತಾ ಇದ್ದೇವೆ.
ಈ ಸಿನಿಮಾದ ಹೈಲೈಟ್ಸಲ್ಲಿ ಒಂದೇನಂತಂದರೆ, ಕಥೆ ಒಂದು ಹೆಣ್ಣಿನ ವಿಷಯದಿಂದ ಟ್ರಾವೆಲ್ ಆಗುತ್ತೆ, ಆದರೆ ನೋಡುವಾಗ ಅದ್ಭುತವಾದ ದೃಶ್ಯದಿಂದ ಟ್ರಾವೆಲ್ ಆಗುತ್ತೆ. ಇವ್ರು ಕಣ್ಣಿಂದ ಟ್ರಾವೆಲ್ ಮಾಡಿದ್ದಾರೆ, ನೀವು ಕಣ್ಣಿಂದನೇ ಟ್ರಾವೆಲ್ ಮಾಡಿದ್ದೀರಾ.
ಹೌದು, ಇಲ್ಲ ನನಗೆ ಅದನ್ನೇ ಅದಕ್ಕಾಗೇನೆ. ಹ್ಮ್ ಹೌದು ಹೌದು ಹೌದು.
ಮಾತಾಡೋದು ಬಹಳ ಕಡಿಮೆ, ಆಲ್ಮೋಸ್ಟ್ ಸಿನಿಮಾಟೋಗ್ರಾಫರ್ಸ್ ಮಾತು ಕಮ್ಮಿ.
ಇಲ್ಲ, ಅವ್ರ ಮಾತಿ ಮಾತು ಕಡಿಮೆ ಮಾಡಿದ್ರೆ ಒಳ್ಳೇದು, ಇಲ್ಲದ್ರೆ ಅಲ್ಲಿಗೆ ಎಫೆಕ್ಟ್ ಆಗುತ್ತೆ.
ಇವತ್ತು ಇಂಟರ್ವ್ಯೂ ನಾನು ಮಾತಾಡಿದ್ರೆ ಬರಲ್ಲ ಅಂತ ಸರ್. ಒಂದು
ಯಾವ ಡಿ ಒ ಪಿಗಳು ಮಾತೇ ಆಡಲ್ಲ ಅವರು, ಬಟ್ ಅವ್ರ ಕೆಲಸಗಳು ಅಬ್ಬಬ್ಬ ಅದ್ಭುತವಾಗಿರುತ್ತೆ.
ಈ ಹಾಡನ್ನ ಹೌದು
ಆ ಕಣ್ಣಲ್ಲೇ ಮಾತಾಡೋದಿರುತ್ತೆ. ನಾನು ಇದುವರೆಗೂ ನಾನು ಬಾಲ್ಯದಲ್ಲಿ ಅನ್ಕೊಂಡಿದ್ದು ಕಣ್ಣಲ್ಲಿ ಮಾತಾಡೋದು ಬರೀ ಲವರ್ಸ್ ಅಂತ.
ಹೌದು
ಆಮೇಲೆ ಆಮೇಲೆ ಸಿನಿಮಾಗೆ ಬಂದ ಮೇಲೆ ಅರ್ಥ ಆಗಿದ್ದು ಕಣ್ಣಲ್ಲಿ ಲವರ್ಸ್ನೇ ಜಾಸ್ತಿ ಮಾತಾಡೋರು ಇವರು ಅಂತ.
ಹೌದು. ಮತ್ತೆ ಇದನ್ನು ಮೀರಿಸೋರು ಗಾಂಧಿನಗರದಲ್ಲಿ ಇದ್ದಾರೆ, ವ್ಯಾವಹಾರಿಕವಾಗಿ ಕಣ್ಣಲ್ಲಿ ಮಾತಾಡೋದು.
ನಂಗದರ ಪರಿಚಯವೂ ಇಲ್ಲ, ಬೇಡ ಬೇಡ.
ಈ ಹಾಡಿನ ಎಕ್ಸ್ಪೀರಿಯನ್ಸ್ ಹೇಳಿ ಸರ್ ಸ್ವಲ್ಪ. ಇಲ್ಲಿ ಟ್ರಾವೆಲ್ ಸಾಂಗ್ ಇದೆ.
ಹಾಂ ಸರ್, ಫಸ್ಟು ಟ್ರಾವೆಲ್ ಸಾಂಗು ಇಲ್ಲಿಂದ ಬೆಂಗಳೂರಿಂದ ಸ್ಟಾರ್ಟ್ ಆಗಿದ್ದು ಚಿಕ್ಕಮಂಗ್ಳೂರಿಗೆ ಎಂಡ್ ಆಗುತ್ತೆ ಸರ್.
ಹ್ಮ್
ಚೆನ್ನಾಗಿತ್ತು ಸರ್.
ನೀವೆಷ್ಟು ಕಾಲ ಆಯ್ತು ಬಂದು ಸಿನಿಮಾ ರಂಗಕ್ಕೆ?
ಸರ್
ನೀವು ಎಷ್ಟು ಕಾಲ ಆಯ್ತು ಸಿನಿಮಾಕ್ಕೆ ಬಂದು?
ಸರ್ ನಾನು ಬಂದು ಹದಿನೈದು ವರ್ಷ ಆಯ್ತು ಸರ್.
ಎಷ್ಟು ಸಿನಿಮಾ ಮಾಡಿದ್ರಿ ಇಲ್ಲಿವರೆಗೆ?
ಈಗ ಇಂಡಿಪೆಂಡೆಂಟ್ ಆಗಿ ಒಂದು ಹನ್ನೆರಡು ಸಿನಿಮಾ ಕ್ಯಾಮ್ರಾಮನ್ ಆಗಿ ಮಾಡಿದ್ದೀನಿ ಸರ್.
ಯಾರೊಟ್ಟಿಗೆಲ್ಲ ಕೆಲಸ ಮಾಡಿ?
ಆ್ಯಕ್ಚುಲಿ ನಮ್ಮ ಗುರುಗಳೇ Venu sir, H C Venu sir ಅವರೇ ನನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಇಂಡಸ್ಟ್ರಿಗೆ.
Venu sir. ಹ್ಮ್ ಹ್ಮ್ ಹ್ಮ್
ಅವರಿಂದನೇ ನಾನು ಇಲ್ಲಿ ತನಕ ಬಂದಿದ್ದೀನಿ ಸರ್.
ಯಾವುದೋ ಒಂದು ಕೆಟ್ಟ ಕ್ಯಾಮರಾ ಕೊಟ್ಟರು ಅದರಲ್ಲಿ ಒಳ್ಳೆ ಸಿನಿಮಾ ತೆಗಿತಾರೆ.
ತೆಗಿತೀನಿ ಸರ್,
ಅದು ಅಲ್ಲಿ ಗೊತ್ತಾಗೋದು ಕೆಲಸ ಮಾಡೋದು ಕ್ಯಾಮ್ರಾ ಅಲ್ಲ.
ಆದ್ರೆ ಇಲ್ಲಿದ್ದ ಮನುಷ್ಯ, ಕ್ಯಾಮ್ರಾ ಒಂದು ಇನ್ಸ್ಟ್ರೂಮೆಂಟ್ ಅಷ್ಟೇ.
ಹೌದು.
ಈಗ ಯಾಕೆಂದ್ರೆ ಕಾರಂತರು ಮತ್ತು ಕುವೆಂಪು ಅವರು ಅಥವಾ ನಿಮ್ಮಂಥವ್ರು ಬರೆದ ಪೆನ್ನನ್ನೆಲ್ಲ ತಗೊಂಡು ಕೂತು ನಾನು ಹಾಗೆ ಬರೀತೇನೆ ಅಂದ್ರೆ ಆಗುದಿಲ್ಲ ನೋಡಿ.
ಹಾಂ.
ಹಾಗೇನೆ ಸೊ ಡೈರೆಕ್ಟರ್ ಆಗಿ ನಿಮಗೆ ಇಲ್ಲಿ ಇಬ್ಬರಿದ್ದಾರೆ, ಇವರ ವರ್ಕನ ಬಗ್ಗೆ ಏನ್ ಅನಿಸ್ತದೆ? ಏನ್ ನಿರೀಕ್ಷೆ ಇತ್ತು ಮತ್ತೆ ಏನಾಯ್ತು?
ನಮಸ್ತೆ, ನನ್ನ ಹೆಸರು ನಾಗರಾಜ್ ಶಂಕರ್ ಅಂತ. ಒಬ್ಬ ನಿರ್ದೇಶಕನಾಗಿ ಸಿ ಇದು ನನ್ನ ಮೊದಲ ಸಿನಿಮಾ. ಬಟ್ ನಮ್ಮ ತಯಾರಿ ಸುಮಾರು ಒಂದು ಹತ್ತು ವರ್ಷದಿಂದ ಇದೆ. ಯಾಕಂದರೆ ನಾವು I T ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ರು, ನಾವು ಶಾರ್ಟ್ ಮೂವೀಸ್ ಮಾಡ್ತಾ ಇದ್ವಿ. ಅದು ನಮಗೇನು ಅಂದರೆ ಸುಮ್ಮನೆ ಮಾಡಲಿಕ್ಕೂ ಒಂದು ಕಂಟೆಂಟ್ ಇಟ್ಕೊಂಡು ಮಾಡಬೇಕು ಅಂತ ಅವಾಗಿಂದ ಬಂದ ಉದ್ದೇಶ. ಸೊ ನಾವು ಪಂಚಿ ಪಾಪ ಅಂತ ಎರಡು ಒಳ್ಳೆ ಕಂಟೆಂಟ್ ಶಾರ್ಟ್ ಮೂವೀಸ್ ಮಾಡಿದ್ವಿ. ಹಾಗೆ ಅದೇ ತಂಡ ಹತ್ತು ವರ್ಷದಿಂದ ಉಳಿಸ್ಕೊಂಡ್ ಬಂದಿದ್ವಿ. ಮತ್ತು ಈಗ ಒಂದು ಒಳ್ಳೆ ಸಬ್ಜೆಕ್ಟ್ ಮಾಡಿದಾಗ ಸರಿ ಇದು ಮಾಡೋಣ ಅಂತ ಡಿಸೈಡ್ ಆಯಿತು. ಸೊ ಮ್ಯೂಸಿಕ್ ಡೈರೆಕ್ಟ್ರು ವಿನು ಮನಸ್ಸು, ಹಾಲೇಶ್ ಡಿ ಒ ಪಿ ಅಂತ ಡಿಸೈಡ್ ಆಯಿತು. ಸರಿ ಈಗ ಮ್ಯೂಸಿಕ್ ವರ್ಕಿಗೆ ಕೂರೋಣ ಅಂತ ಕೂತಾಗ ಸರಿ ನನ್ನ ಫಸ್ಟ್ ರಿಕ್ವೈರ್ಮೆಂಟ್ ಇಟ್ಟಿದ್ದು, ನಾನು ಒಬ್ಬ ಸ್ವಲ್ಪ ಕವಿತೆ ಬರಿತೀನಿ, ಇವರಲ್ಲಿ ಪಾಯಿಂಟ್ ಓ ಒನ್ ಪರ್ಸೆಂಟ್ ಅಷ್ಟು ಕವಿತೆ ನಾನು ಸ್ವಲ್ಪ ಬರಿತೀನಿ ಹಾಬಿಯಾಗಿ ಅಷ್ಟೇ. ಸೊ ನಮಗೆ ಈಗ ನೀವು ಹೇಳಿದ್ರೆ ಈ ಹಾಡುಗಳೆಲ್ಲ ಇತ್ತೀಚೆಗೆ ಕನ್ನಡ ಸಾಹಿತ್ಯನ ಸ್ವಲ್ಪ ಕಡಿಮೆ ಆಗಿ ಇಂಗ್ಲೀಷು ಮತ್ತು ಅದ್ರ ಬರೀ ಇನ್ಸ್ಟ್ರೂಮೆಂಟೇ ಸೌಂಡೇ ಜಾಸ್ತಿ ಇರುತ್ತೆ, ಲಿರಿಕ್ಸ್ ನಮಗೆ ಕೇಳಿಸೋದೇ ಇಲ್ಲ. ಆ ಲೆವೆಲ್ ಹಾಡುಗಳು ನಾವೆಲ್ಲ ಕೇಳಿದ್ದೀವಿ. ನನಗೆ ಅನಿಸಿದ್ದು ಆ್ಯಸ್ ಎ ನಿರ್ದೇಶಕನಾಗಿ ಹಾಗೂ ಮೂವಿ ರಿಕ್ವೈರ್ಮೆಂಟಲ್ಲಿ ಕತೆ ಒಟ್ಟಿಗೆ ಸಾಂಗ್ಸ್ ಹೋಗೋದ್ರಿಂದ ಒಂದು ಕನ್ನಡ ಸಾಹಿತ್ಯನೇ ಯೂಸ್ ಮಾಡೋ, ಫುಲ್ ಪ್ಯೂರ ಕನ್ನಡ ಸಾಹಿತ್ಯನೇ ಇರಬೇಕು ಎಲ್ಲ ಸಾಂಗ್ಸಲ್ಲಿ ಅಂತ ಉದ್ದೇಶ ಇಟ್ಕೊಂಡು ವಿನೋದ್ ಡಿಸ್ಕಸ್ ಮಾಡಿದಾಗ, ಆಮೇಲೆ ಎರಡು ಸಿಚುವೇಶನ್ ತುಂಬ ಕ್ರಿಟಿಕಲ್ ಸಿಚುವೇಶನ್. ಒಂದು ಟೈಟ್ಲು ಟ್ರ್ಯಾಕ್ ಏನಿದೆ ಅದು ಮೂವಿಗೆ ಒಂದು ಟರ್ನ್ ಕೊಡೋ ಒಂದು ಸಿಚುವೇಶನ್ನು, ಹಾಗೂ ಇನ್ನೊಂದು ಹೀರೋಯಿನ್ ಬಗ್ಗೆ ಎರಡನೇ ಹೀರೋಯಿನ್ ಬಗ್ಗೆ ಹೇಳಬೇಕಂದ್ರೆ ಇನ್ನೊಂದು ಸಾಂಗು ಅಷ್ಟೇ ಇಂಪಾರ್ಟೆಂಟು. ಅದು ನಮ್ಮ ಕರಾವಳಿನ ಅವಳನ್ನ ಇಂಟ್ರೊಡಕ್ಷನ್ ವಿತ್ ಇಡೀ ಕರಾವಳಿನ ತೋರಿಸ್ಬೇಕಾಗಿದೆ, ಅಂದರೆ ತುಂಬ ಎಲಿಮೆಂಟ್ಸ್ ಹೇಳಬೇಕು. ಸರಿ ಅಂದಾಗ ನಮಗೆ ಫಸ್ಟ್ ಅಂಡ್ ನಾವು ಕಲ್ಯಾಣ್ ಸರ್ ಅಭಿಮಾನಿಗಳು, ಅದು ಹೇಳೋ ಅವಶ್ಯಕತೆನೇ ಇಲ್ಲ, ಯಾಕಂದರೆ ಕರ್ನಾಟಕದಲ್ಲ ವಿಶ್ವಾದ್ಯಂತ ಇವರ ಅಭಿಮಾನಿಗಳಿದ್ದಾರೆ. ಸೊ ನಾವು ಫಸ್ಟು ಕಲ್ಯಾಣ್ ಸರ್ ಮನೆಗೆ ಹೋದ್ವಿ. ಕಲ್ಯಾಣ್ ಸರ್ ಮನೆಗೆ ಹೋಗಿ ಒಂದು ಈ ಥರ ಸಿಚುವೇಶನ್ ಹೇಳಿದಾಗ ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಹೋದ್ವಿ. ಸರು ಕುತ್ಕೊಂಡ್ವಿ, ಸಿಚುವೇಶನ್ ಎಲ್ಲ ಹೀಗೆ ಅಂತ. ಅದು ಅವರು ಸರಲ್ಲಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅದ್ಭುತವಾದ ಲೈನ್ಗಳು ಸರ್. ಆಮೇಲೆ ಯಾಕಂದರೆ ನಮಗೆ ಅವರು ಸಿನಿಮಾಟೋಗ್ರಫಿ ಆ ಲೆವೆಲ್ ಬರಬೇಕು ಅಂದರೆ ಆ ಒಂದು ನಮಗೂ ತುಂಬ ಕಾಂ ಯಾಕಂದರೆ ಅದಕ್ಕೆ ಅಂಥ ಬ್ಯಾಕ್ಗ್ರೌಂಡ್ ಹುಡುಕ್ಬೇಕು. ಯಾಕಂದರೆ ಇವರು ಯೂಸ್ ಮಾಡಿ ನೋಡು ಯಕ್ಷಗಾನ ನೋಡಿದ್ರೆ, ಹುಲಿ ವೇಷ ನೋಡಿದ್ರೆ, ಇವರೆಲ್ಲದನ್ನ ಬಗ್ಗೆನೂ ಬರೆದ್ಬಿಟ್ಟಿದ್ರು ಸಾಹಿತ್ಯದಲ್ಲಿ. ನಾನು ಅದನ್ನು ತೋರಿಸ್ಲೇಬೇಕು, ಯಾಕಂದರೆ ಅವಾಗಲೇ ಅದ್ರದ್ದು ಆ ಸಾಹಿತ್ಯ ಮತ್ತು ಆ ಸಂಗೀತಕ್ಕೆ ವ್ಯಾಲ್ಯೂ ಮತ್ತು ಸ್ವಲ್ಪ ಅಪ್ಲಿಫ್ಟ್ ಆಗೋದಂತ ಹೇಳಿ. ಸೊ ನಮಗೆ ಹೇಳಿದಾಗ ಸರ್ಗೆ, ಸರ್ ತುಂಬ ಅದ್ಭುತವಾದ ಎರಡು ಸಾಂಗ್ ನಮಗೆ ಬರ್ಕೊಟ್ರು. ಎರಡೂ ಇವತ್ತು ಒಂದು ಅನುರಾಧ ಮೇಡಮ್, ಇನ್ನೊಂದು ಕುನಾಲ್ ಸರ್ ಹಾಡಿದ್ದಾರೆ. ಸೊ ಎರಡು ಅದ್ಭುತವಾಗಿ ಮೂಡ್ ಬಂದಿದೆ. ಹಾಗೂ ಸಾಹಿತ್ಯನೇ ಹೈಲೈಟ್ ಸರ್, ಸಾಹಿತ್ಯ ತುಂಬ ಚೆನ್ನಾಗಿದೆ. ಆಮೇಲೆ ನಮಗೆ ವೈಯಕ್ತಿಕವಾಗಿ ತಂಡ ಮತ್ತು ಕೇಳಿದವರೆಲ್ಲ ಹೇಳಿದ್ದು ತುಂಬ ದಿನಗಳ ನಂತರ ಈ ಥರ ಒಂದು ಮಾಧುರ್ಯ ಇರುವ ಸಂಗೀತ ನಾವು ಕೇಳ್ತಾ ಇದೀವಿ ಅಂತ. ಯಾಕಂದರೆ ನಾವು ಒಂದು ಎರ ನೋಡಿದ್ವಿ ಸರ್, ಅವಾಗ ನಮ್ಮ ಕಲ್ಯಾಣ್ ಸರ್ ಸಾಹಿತ್ಯದಲ್ಲಿ ತುಂಬ ಒಳ್ಳೊಳ್ಳೆ ಸಾಂಗ್ಗಳು ಕೇಳಿದ್ದೀವಿ. ಇವತ್ತು ಗುಣುವಂಥ ತುಂಬ ಸಾಂಗ್ಗಳಿದೆ, ಸಾವಿರಾರು ಸಾಂಗ್ಗಳು ಇವರು ಬೇರೆ ಭಾಷೆಗಳಿಗೂ ಬರ್ದಿದ್ದಾರೆ. ಸೊ ನಮಗೂ ಹೆಮ್ಮೆ ಏನಂದರೆ ನಮ್ಮ ಹೊಸ ತಂಡಕ್ಕೆ ಸರ್ ಕೊಟ್ಟ ಎನ್ಕರೇಜ್ಮೆಂಟ್, ಕಲ್ಯಾಣ್ ಸರು ಅವ್ರ ಮನೆಯಲ್ಲಿ ಸುಮಾರು ಹೊತ್ತು ಇದ್ದು ಊಟ ಮಾಡ್ಕೊಂಡು ಬಂದ್ವಿ. ಸೊ ಅದೊಂದು ಹಾಂ ಸರ್, ಹೆಂಗೆ ಅಂದರೆ ಸರ್ ವೈಯಕ್ತಿಕವಾಗಿ ಹೇಳ್ತೀನಿ, ಅವರು ನಾವು ಚಲನಚಿತ್ರಕ್ಕೆ ಹೊಸಬ್ರು ಇರ್ಬೋದು, ಅದು ಏನೂ ಇಲ್ಲ ಸರ್.
ಅವ್ರ ಮನೆಗೆ ಹೋದ್ರೆ ಅದು ಕಾಯಂ ಅದು.
ನಮ್ಮ ತಂಡ ಹೋದಾಗ ಅವ್ರ ಮನೆ ಒಂಥರ ಈ ಎನ್ವೈರ್ನ್ಮೆಂಟ್, ಈ ದೇವಸ್ಥಾನದಲ್ಲಿ ಫೀಲ್ ಬರುತ್ತಲ್ಲ ಸರ್, ಆ ಥರ ಒಂದು ಪಾಸಿಟಿವ್ ವೈಬು.
ಹೌದು.
ಆಮೇಲೆ ಇವರು ಎಷ್ಟೋ ವರ್ಷದ ಪರಿಚಯಗಳ ಥರ ನಮ್ಮಲ್ಲಿ ಅಷ್ಟು ಮಿಂಗಲ್ ಆಗಿಬಿಡ್ತಾರೆ ಸರ್. ಅಂದರೆ ನಮಗೆ ಈಸಿ ಮಾಡ್ತಾರೆ, ಅಂದರೆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ತಾರೆ. ಆಮೇಲೆ he started his work. ಸಾಹಿತ್ಯ ಎರಡು ಆದಮೇಲೆ ಅಷ್ಟೇ ಜೋವಿಯಲ್ ಆಗಿ ಅಷ್ಟೇ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಆಮೇಲೆ ಇವತ್ತು ಆಗಲಿ ಅದೇ ಪ್ರೀತಿ ಸರ್. ಸರ್ ಇವತ್ತು ಒಂದು ಇಂಟ್ರು ಖಂಡಿತ ಬರ್ತೀನಿ ಅಂದರೆ ಸರ್, ಈ ಥರ ಒಂದು ಇದ್ದಾಗ ನಮ್ಮ ನಮ್ಮಂಥ ಹೊಸಬ್ರು ತುಂಬ ಜನ ಮುಂದೆ ಬರೋಕ್ಕೆ ಒಂದು ಆಸಕ್ತಿ ಬರುತ್ತೆ. ಯಾಕಂದರೆ ಇವರೆಲ್ಲ ನೆರಳಲ್ಲಿ ನಾವೆಲ್ಲ ಬರ್ತಾ ಇರೋದು. ಯಾಕಂದರೆ ಇವರು ಹಿರಿಯವರು, ಇವ್ರ ಎಷ್ಟೋ ಸಾಹಿತ್ಯದಲ್ಲಿರ್ಬೋದು ಅಥವಾ ಇವರ ಹಾಕೊಟ್ಟ ದಾರಿ ನಾವು ಮುಂದೆ ನಡಿಬೇಕಾಗಿದೆ. ಬಟ್ ಇಂಥ ಬೆಂಬಲ ಸಿಕ್ಕಿರೋದು ನಮಗೆ ನೂರಾನೆ ಬ ಬಲ ಬಂದಂಗಾಗಿದೆ. ಆಮೇಲೆ ನಮ್ಮ ಹಾಲೇಶ್ ಬಗ್ಗೆ ಹೇಳಬೇಕು ಅಂದರೆ ಸರ್, ಸಿ ನಾವು ಈ ಮೂವಿ ಸ್ಟಾರ್ಟ್ ಮಾಡಿದಾಗ ಒಂದು ಬಜೆಟ್ ಅಂದ್ಕೊಂಡ್ವಿ. ಬಟ್ ನಿಮಗೆ ಗೊತ್ತು, ಆ ಬಜೆಟ್ ಅಂದ್ಕೊಳ್ಳೋಕ್ಕಿಂತ ಯಾವಾಗಲೂ ಅದು ಎಕ್ಸೆಸ್ ಆಗೇ ಆಗುತ್ತೆ. ಆಮೇಲೆ ನಮ್ಮ ಕೊರಿಯೋಗ್ರಾಫರ್ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರು, ಹೋದ್ವಿ ನೇಚರ್ ಸಪೋರ್ಟ್ ಮಾಡಲಿಲ್ಲ. ಅವಾಗ ಸೈಕ್ಲೋನ್ ಬಂದ್ಬಿಡ್ತು ಸರ್, ಒಂದು ಶೂಟ್ ಮಾಡ್ತಾ ಇದೀವಿ, ಸೈಕ್ಲೋನು, ನಾವೆಲ್ಲ ಹೋಗ್ಬಿಟ್ಟಿದ್ದೀವಿ, ಮತ್ತು ಇಡೀ ತಂಡ ವಾಪಸ್ ಬಂದ್ವಿ.
ಹ್ಮ್ ಹ್ಮ್
because ಆ ಸೈಕ್ಲೋನ್ ಕಂಟಿನ್ಯೂಸ್ ಆಗಿತ್ತು, ವಾಪಸ್ ಬಂದ್ವಿ. ಬಟ್ ನಮಗೆ ಒಂದು ಚಾಲೆಂಜ್ ಇದ್ದಿದ್ದು ಬಜೆಟ್. ಇಷ್ಟು ಬಜೆಟ್ ಒಳಗೆ ಏನೋ ಒಂದು ಮೂವಿ ಮಾಡಬೇಕು ಅಂತ ಇತ್ತು. ಬಟ್ ಆ ಬಜೆಟ್ ಎಕ್ಸೆಸ್ ಆಗ್ತಾ ಇತ್ತು. ಸ್ಟಿಲ್ ನಾವು ಒಬ್ಬ ಕೋ ಪ್ರೊಡ್ಯೂಸರ್ ಆಗಿ ಮೂವಿಯಲ್ಲಿ ನಾವು ನಿರ್ದೇಶಕನೊಟ್ಟಿಗೆ ಕೋ ಪ್ರೊಡ್ಯೂಸರ್, ನಮಗೆ ಅನ್ಸಿದ್ದು ಏನು ಗೊತ್ತಾ ಸರ್, ಆದಷ್ಟು ಬೇಗ ಒಳ್ಳೊಳ್ಳೆ ಶಾರ್ಟ್ಸ್ಗಳನ್ನ ತೆಗಿಬೇಕು ಅಂತ. ಯಾಕಂದ್ರೆ ಇವ್ರ ಸಪೋರ್ಟ್ ಇಲ್ಲದ್ರೆ ಸರ್ ನಮ್ಮ ಮೂವಿ ಅನ್ಕೊಂಡಿರೋ ದಿನಗಳಲ್ಲಿ ಮುಗಿಯೋಕ್ಕಾಗಲ್ಲ. ಇವರೇ ಹೇಳ್ತಿದ್ರು ಸರ್ ನನಗೆ ರೆಸ್ಟ್ ಮಾಡೋಕ್ಕಾದ್ರೂ ಟೈಮ್ ಕೊಡಿ ಅಂತ. ಸಾರಿ, ಈ ಓಪನ್ ಆಗಿ ಸಾರಿ ಕೇಳ್ತೀನಿ, ಯಾಕಂದರೆ ತುಂಬ ತುಂಬ ಎನರ್ಜೆಟಿಕ್ ಏನೋ ಕೊರಿಯೋಗ್ರಾ ಸಿನಿಮಾಟೋಗ್ರಾಫರು. ಆಮೇಲೆ ಅವರು ನಮ್ಮ ಕೊರಿಯೋಗ್ರಾಫರ್ ಹೇಳ್ದಂಗೆ ನಾನು ಈಗ ಬೇಕು ಅಂದರೆ ಸಾಕು ಸರ್, ಅವರು ಅದನ್ನೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡೆ ಇನ್ನೂ ಹೆಂಗೆ ಬ್ಯೂಟಿಫಿಕೇಷನ್ ಮಾಡ್ಬೋದು, ಆ ಥರ ಒಂದು ಟ್ಯಾಲೆಂಟ್ ಇರೋ ಸಿನಿಮಾಟೋಗ್ರಾಫರು. ಸೊ ನಮಗೆ ತುಂಬ ಹೆಮ್ಮೆ ಆಯಿತು ಅವ್ರೊಟ್ಟಿಗೆ ವರ್ಕ್ ಮಾಡಿದ್ದು. ಆಮೇಲೆ ಅವ್ರಿಗೆ ಅದೇ ಹೇಳ್ತಾ ಇದ್ದೆ, ನೀವೆಲ್ಲ ನಮಗೆ ಸಿಕ್ಕಿದ್ದೆ ಮೋಸ್ಟ್ಲಿ ನಮ್ಮ ಮೂವಿ ಈ ಲೆವೆಲ್ ಒಂದು ಕಲರ್ಫುಲ್ ಆಗಿ ಬರೋಕ್ಕೆ ಚಾನ್ಸ್ ಇದೆ ಅಂತೇಳಿ. ಸೊ ಇಬ್ಬರಿಗೂ ನಾನು ಇಲ್ಲೊಂದು ಧನ್ಯವಾದ, ವೈಯಕ್ತಿಕವಾಗಿ ನಿರ್ದೇಶಕನಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಸರಿ, ಯಾವುದೇ ಸಿನಿಮಾ ಆದ್ರೂ ಫಸ್ಟ್ ಮೊದಲ ಪ್ರೇಕ್ಷಕ ಆ, ನಮ್ಮ ಪ್ರಥಮ ಪ್ರಧಾನಿ ಅಂತ, ಪ್ರಥಮ ಪ್ರಜೆ ಅಂತ ಹೇಗೆ ನಾವು ರಾಷ್ಟ್ರಪತಿ ಕರಿತೇವೋ ಅದೇ ತರ ನೀವು ಮೊದಲ ಪ್ರೇಕ್ಷಕರು ಹೌದು, ಮತ್ತೆ ಅದನ್ನ ಕಟ್ಟುವವರು ಹೌದು, ಕಡೆಯುವವರು ಹೌದು, ತಿದ್ದುವವರು ಹೌದು.
ಹಾಂ ಸರ್, ಹೌದು.
ನಿಮಗೆ ಏನ್ ಅನಿಸ್ತದೆ ಈ ಸಿನಿಮಾದ ಬಗ್ಗೆ? ಯಾಕಂದ್ರೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಎಲ್ಲವನ್ನೂ ನಾವು ಮಾತಾಡ್ತೇವೆ, ಪೂರ್ವಭಾವಿಯಾಗಿ ಚೆನ್ನಾಗಿದೆ ಅಂತ ಹೇಳ್ತೇವೆ, ಆದರೆ ಸಿನಿಮಾಕ್ಕೆ ಬಂದಾಗ ಅದರ ರಿಸಲ್ಟ್ ನೋಡಿದಾಗ ಬಹಳ ನೋವಾಗುತ್ತೆ. ನಿಮಗೆ ಏನು ಅನ್ಸುತ್ತೆ?
ಇಲ್ಲ ಸರ್, ಈ ಸಿನಿಮಾ ಕತೆ ಕೇಳಿದಾಗ ನಾನು ಹೇಳ್ತಾ ಇದ್ದೆ ಒಳ್ಳೆ ಸಿನಿಮಾ ಇದು, ಬಟ್ ನಂಬರ್ ಆಫ್ ಡೇಸ್ ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂದರು, ಬಟ್ ಕೊಡಲಿಲ್ಲ ನಂಬರ್ ಆಫ್ ಡೇಸು. ಬಟ್ ಅದು ಅವ್ರು ಏನು ಹೇಳಿದ್ರು ಅದು ನೀಟಾಗಿ ಕಟ್ಕೊಟ್ಟಿದ್ರು ಸರ್, ಭಾಳ ಚೆನ್ನಾಗಿದೆ.
ಸ್ವೀಟ್ ಕಂಪ್ಲೇಂಟ್ ಇದು ಅಲ್ಲ,
ಅಲ್ಲ, ಕರೆಕ್ಟ್,
ಅಲ್ವಾ? ಚೆನ್ನಾಗಿದೆ ಸ್ವೀಟ್ ಕಂಪ್ಲೇಂಟ್.
ಹೌದು. ಅಲ್ಲ, ಕಂಪ್ಲೇಂಟ್ ಮಾಡೋರೆಲ್ಲ ಇದೇ ರೀತಿಯಲ್ಲಿ ಮಾಡಿದ್ರೆ ಜಗಳ ಇರುದಿಲ್ಲ.
ಹೌದು.
ಹೌದು.
ಅದೇ ಅನ್ಸ್ತು, ನೀವು ಹೇಳೋದು ಮುದ್ದು ಮುದ್ದಾಗಿದೆ, ಮತ್ತೆ ಸ್ವೀಟ್ ಕಂಪ್ಲೇಂಟ್ ಚೆನ್ನಾಗಿದೆ, ಜಾಸ್ತಿ ಡೇಟ್ಸ್ ಕೊಡ್ಲಿಲ್ಲ ಅವರು.
ಅದೇ ಅದೇ ಅದೇ.
ಅಲ್ಲ ಸರ್, ಅದೇ ಅವ್ರಿಗೆ ಅದೇ ನಮಗೆ ಇದ್ದಿದ್ದು ಕನ್ಸ್ಟ್ರೆಂಟ್ ದೊಡ್ಡ ಬಜೆಟ್, ಯಾಕೆ ನಾವು ಹೊಸಬ್ರಾದ್ರಿಂದ. ಬಟ್ ಅವ್ರಿಗೆ ಹೇಳಿದ್ ನಾನು ಬೇರೆ ಮೂವಿಯಲ್ಲಿ ಅವ್ರು ಹೇಳ್ತಾರೆ ಸರ್ ನಾನು ಶಾರ್ಟ್ಸ್ ತೆಗೆಯೋದೇ ಇಲ್ಲ ಅಂತ.
ಹ್ಮ್.
ಬಟ್ ಅವರು ಅವರಲ್ಲಿದ್ದ ಎನರ್ಜಿ ಮತ್ತೆ ನಮ್ಮನ್ನ ಬೆಂಬಲಿಸಬೇಕು ಅನ್ನೋ ಇದ್ದ ಇಂಟ್ರೆಸ್ಟ್, ಉತ್ಸಾಹ ಅಷ್ಟು ನಮಗೆ ಸಪೋರ್ಟ್ ಮಾಡಿದ್ರು. ಸಿ ಪರ್ಸ್ನಲಿ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ ಸರ್.
ಇತ್ತೀಚಿನ ಸಿನಿಮಾ ಬಗ್ಗೆ ಏನನ್ನಿಸ್ತದೆ ಕಲ್ಯಾಣ್?
ನಾನು ಯಾವಾಗ್ಲೂ ತಮ್ಗೆ ಗೊತ್ತು, ನಾನು ತುಂಬಾ ಪಾಸಿಟಿವ್ ಆಗೇ ನೋಡ್ತೀನಿ ಎಲ್ಲವನ್ನ ಎಲ್ಲವನ್ನ ಎಲ್ಲರನ್ನು ಎಲ್ಲದನ್ನು ನಾನು ಪಾಸಿಟಿವ್ ಆಗೇ ನೋಡೋದು.
ಆಶಾ ಆಶಾವಾದಿ. ಹೌದು
ಈಗ ಹುಟ್ಟುವಾಗ ತಲೆ ಕೆಳಗಾಗಿ ಹುಟ್ಟಿರ್ತೀವಿ, ತಲೆ ಎತ್ತಿ ಬದುಕಬೇಕು, ಮತ್ತೆ ತಲೆ ಕೆಳಗೆ ಹಾಕೊಂಡು ಸಾಯ್ತೀವಿ. ಈ ಸಣ್ಣ ಸರ್ಕಲ್ ಅಲ್ಲಿ ನಾವು ಯಾವುದನ್ನು ನೆಗೆಟಿವ್ ಆಗಿ ಯೋಚನೆ ಮಾಡಿಕೊಂಡು ಅಥವಾ ಒಬ್ಬರ ಬಗ್ಗೆ ಅಥವಾ ಒಂದು ವಿಷಯದ ಬಗ್ಗೆ ಅಥವಾ ನಮ್ಮ ಬಗ್ಗೆನೇ ನಾವು ಕೀಳರಿಮೆ ಅನ್ನೋದಕ್ಕಿಂತಲೂ ಕೀಳರಿಮೆ ಮಾಡ್ಕೊಳ್ಳೋದಕ್ಕಿಂತಲೂ ಒಳ್ಳೆ ವಿಷಯಗಳ ಕೇಳರ್ಮೆ ಇತ್ತು ಅಂತಂದ್ರೆ ಒಳ್ಳೇದಿರುತ್ತೆ. ಸೊ ಹಂಗಾಗಿ ನನಗೆ ಎಲ್ಲವೂ ಪಾಸಿಟಿವ್ ಆಗಿ ಕಾಣುತ್ತೆ ನನ್ನ ಕಣ್ಣಿಗೆ. ಬಹುಶಃ ಇಲ್ಲಿರೋ ಎಲ್ಲ ರೈಟರ್ಸು, ಎಲ್ಲ ಹಾಡು ಬರೆಯೋರು, ಮ್ಯೂಸಿಕ್ ಡೈರೆಕ್ಟರ್ಸು ನನ್ನ ಸ್ನೇಹಿತರು ಅನ್ನೋ ಒಂದು ಪ್ರೀತಿ ಇರ್ಬೋದು, ಅದು ಬೇರೆ ವಿಷಯ. ನನಗಿಂತ ಎಲ್ಡರ್ಸ್ ಇದ್ದಾರೆ, ಯಂಗರ್ಸ್ ಇದ್ದಾರೆ, ಬಟ್ ಎಲ್ಲರಲ್ಲೂ ಒಂದು ಕ್ರಿಯೇಟಿವಿಟಿ ಇದೆ. ಯಾರಿಗೂ ಕೆಟ್ಟದಾಗಿ ಬರೀಬೇಕು ಅನ್ನೋ ಉದ್ದೇಶ ಇಲ್ಲ, ಕೆಟ್ಟ ಹಾಡು ಬರೀಬೇಕು ಅಂತ ಯಾರಿಗೂ ಉದ್ದೇಶ ಇಲ್ಲ, ಕೆಟ್ಟ ಸಂಗೀತ ಮಾಡಬೇಕು ಅಂತ ಯಾರಿಗೂ ಇಲ್ಲ, ಕೆಟ್ಟ ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ಯಾರಿಗೂ ಇಲ್ಲ, ಕೆಟ್ಟದಾಗಿ ತೋರಿಸ್ಬೇಕು, ಎಲ್ಲ ಬ್ಲರ್ ಆಗಿ ತೋರಿಸ್ಬೇಕು ಅಂತೇನಿಲ್ಲ. ಇವರು ಆ ಥರ ಬ್ಲರ್ ಸೀನ್ ಕ್ರಿಯೇಟ್ ಮಾಡಿದ್ರೆ ಮಾತ್ರ ಬ್ಲರ್ ತೋರಿಸ್ಬಿಟ್ಟು ವಯಸ್ಸಾದವ್ರ ಮಾತ್ರ ನೋಡ್ಬೇಕು ಅಂತ ಹಾಕಿದ್ರೆ ಓಕೆ ಬಿಟ್ರೆ, ಇಲ್ಲ ಅಂದ್ರೆ ಯಾರು ಬ್ಲರ್ ಆಗಿ ತೋರ್ಸಕ್ ಹೋಗಲ್ಲ.
ಹೌದು, ಈಗೆಲ್ಲ ನೇರವಾಗಿ ತೋರಿಸ್ತಾರೆ.
ಆದ್ರೆ ಸನ್ ಹಾ ಹೌದು, ಇದಕ್ಕೆ ಹೇಳೋದು, ಇದಕ್ಕೆ
ಅದಕ್ಕೆ ಗಣಪತಿ ಸರ್ ಅದು
ನಾನೇನೋ ನೀಟಾಗಿ ಹೇಳ್ತಾರೆ
ನೇರ ನುಡಿ ನಿತ್ಯ ನಿರಂತರ ಅಂತ ಸರ್ ನೀವು.
ಅಂದ್ರೆ ಏನಂದ್ರೆ ಸಂದರ್ಭಗಳು ಹಾಗೆ ಪ್ರೇರಣೆ ಮಾಡಿದಾಗ ಮನುಷ್ಯ ಆ ರೀತಿ ಆಕ್ಟ್ ಮಾಡ್ಬೇಕಾಗತ್ತೆ. ತುಂಬಾ ಸದಭಿರುಚಿ ಇರೋನು ಸ್ವಲ್ಪ ದುರಭಿರುಚಿ ಇಟ್ಕೊಳ್ಳೋ ಸಂದರ್ಭ ಬಂದ್ಬಿಡುತ್ತೆ ಸಮ್ಟೈಮ್ಸ್. ಸೊ ಅದಕ್ಕೆ ಆಲ್ವೇಸ್ ನಮ್ಮ ಒಳಗಡೆ ಏನ್ ಗೊತ್ತ, ಬೆಳಗ್ಗೆ ಎದ್ದಿದ ತಕ್ಷಣ ಯಾವುದೋ ಕ್ಲೀಶೆ, ರಾತ್ರಿ ಆದ್ರೆ ಒಂದು ಶೀಶೆ, ಎರಡನ್ನು ಬಿಟ್ಟು ಮನುಷ್ಯ ಕರೆಕ್ಟಾದ ಒಂದು ನಿಖರವಾಗಿ ಪ್ರೀತಿಯಿಂದ ಜಗತ್ತನ್ನು ನೋಡೋಕೆ ಶುರು ಮಾಡ್ಬಿಟ್ರೆ ಎಲ್ಲ ಪಾಸಿಟಿವ್ ಆಗಿರುತ್ತೆ.
ಹೌದೌದು
ಹಾಗಾಗಿ ನನಗೆ ಹಾಡುಗಳ ಸಂಖ್ಯೆ ಇರ್ಬೋದು, ಈಗ ಬರ್ತಾ ಇರೋದು, ಬರೆಯುವವರ ವಿಚಾರ ಇರ್ಬೋದು, ಎಲ್ಲವೂ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ ನನಗೆ. ಈಗ ಯಾವುದೋ ಒಂದು ಹಾಡನ್ನು ಇಟ್ಕೊಂಡು ಒಬ್ಬರನ್ನ ನಾವು ಏನಾದರೂ ಸ್ಕೇಲ್ ಮಾಡ್ತೀವಿ ಅಂತಂದ್ರೆ ಒಳ್ಳೆ ರೀತಿ ಫೀಲ್ ಮಾಡೋಕ್ಕಂಥದ್ದು ನೂರು ಹಾಡು ಹಿಂದೆ ಬರ್ದಿರ್ತಾರೆ ಅವರು. ಆ ನೂರು ಹಾಡು ಗೆಲ್ಲದೆ ಹೋಗಿರ್ಬೋದು, ಸುಮಾರು ಹಾಡು ಗೆದ್ದು ಬಿಟ್ಟಿರ್ಬೋದು.
ಹೌದು
ಗೆದ್ದಿದ್ದನ್ನು ಮಾತ್ರ ಮುಂದೆ ನೋಡ್ತಾ ಇರ್ತೀವಿ. ಅದೇ ಹಾಡುಗಳ ಹಿಂದೆ ಓದಿದ್ದನ್ನ ಯಾರು ಯೋಚನೆ ಮಾಡಿರಲ್ಲ.
ಹೌದು.
ಹಾಡುಗಳು ಗೆದ್ದಿರುತ್ತೆ, ಗೆಲ್ಸುತ್ತೆ, ಬೀಳಿಸುತ್ತೆ, ಎಲ್ಲ ಇರೋದ್ರಿಂದ ನನ್ನ ನನ್ನ ವೈಯಕ್ತಿಕವಾಗಿ ತುಂಬಾ ತುಂಬಾ ಕ್ಲಿಯರ್ ಆಗಿದೆ, ಪಾಸಿಟಿವ್ ಆಗಿದೆ. ಏನೆಲ್ಲ ನಡಿಬೇಕು ಆ ಟ್ರಾನ್ಸ್ಫಾರ್ಮೇಶನ್ಸ್ ನಡೀತಾ ಇದೆ. ಬದಲಾವಣೆಗಳು ಕಡಿಮೆಯಾಗಿ ಪರಿವರ್ತನೆಗಳು ಜಾಸ್ತಿ ಆಗ್ತಿದೆ. ಅದು ನನಗೆ ಗಮನಕ್ಕೆ ಬಂದಿದ್ದ ವಿಷಯ. ಚೇಂಜ್ಗಳೆಲ್ಲ ಕಮ್ಮಿ, ಟ್ರಾನ್ಸ್ಫಾರ್ಮೇಶನ್ಗಳು ಜಾಸ್ತಿ. ಈ ಟ್ರಾನ್ಸ್ಫಾರ್ಮೇಶನ್ ಫೈನ್ ಆಗಿ ಒಂದು ಒಳ್ಳೆ ಹಂತಕ್ಕೆ ನಿಲ್ಲುತ್ತೆ. ಖಂಡಿತವಾಗ್ಲೂ ಎಲ್ಲ ವರ್ಗದವರು ಎಲ್ಲ ಕಾಲಕ್ಕೂ ಮೆಚ್ಚಿದಂತ ಸನ್ನಿವೇಶ ಯಾವತ್ತೂ ಬಂದಿಲ್ಲ.
ಯಾಕೆಂದ್ರೆ ಅಟ್ ಅ ಟೈಮ್ ಐದು ವರ್ಷದವರು ಇರ್ತಾರೆ, ಐವತ್ತು ವರ್ಷದವರು ಇರ್ತಾರೆ, ನೂರು ವರ್ಷದವರು ಇರ್ತಾರೆ. ಎಲ್ಲರೂ ಎಲ್ಲವೂ ಸ್ಯಾಟಿಸ್ಫೈ, ಭೂಮಿನೇ ಸ್ಯಾಟಿಸ್ಫೈ ಮಾಡೋಕ್ಕಾಗಿಲ್ಲ, ಪ್ರಕೃತಿನೇ ಯಾರನ್ನೂ ಸ್ಯಾಟಿಸ್ಫೈ ಮಾಡೋಕ್ಕಾಗಿಲ್ಲ.
ಹೌದು
ಒಬ್ರಿಗೆ ಬಿಸಿಲು ಅಂದ್ರೆ ಆಗುತ್ತೆ, ಒಬ್ರಿಗೆ ಮಳೆ ಅಂದ್ರೆ ಆಗುತ್ತೆ, ಒಬ್ರಿಗೆ ಚಳಿ ಅಂದ್ರೆ ಆಗುತ್ತೆ. ಋತುಗಳೇ ಅಟ್ ಅ ಟೈಮ್ ಎಲ್ಲಾನು ಬರಲ್ಲ. ಅಟ್ ಅ ಟೈಮ್ ಋತುಗಳು ಬಂದ್ರೆ ಭೂಮಿನೇ ಇರಲ್ಲ.
ಹೌದು.
ಹಾಗಾಗಿ ಆಯಾ ಟೈಮ್ ಏನಾಗ್ಬೇಕು ಆಗ್ತಾ ಇದೆ, ಎಲ್ಲ ಟೈಮಲ್ಲಿ ಎಲ್ಲ ಥರದ ಕೂಗಿರುತ್ತೆ. ಬಟ್ ಒಳ್ಳೆಯ ನಿಲ್ದಾಣಕ್ಕೆ ಬಂದು ನಿಲ್ಲತ್ತೆ ಅನ್ನೋದಂತೂ ನನ್ನ ನಂಬಿಕೆ.
ಓ
ಈಗಂತೂ ಆ ದಾರಿಲಿ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಮತ.
marali manasaagide,
marali manasaagide, ಮರಳಿ ಪ್ರೀತಿಯಾಗಿದೆ, ಮರಳಿ ಎಲ್ಲರೂ ಇಷ್ಟಪಡೋ ಥರ ಹಸಿರಾಗಿದೆ.
ಅದೇ
ಆ ಥರ ಮರಳಿ ಮರಳಿ ಆಗುವುದೇ ಆ ಮುರಳಿ ಲೋಲನ ಕೃಪೆ.
ಓ ಎಸ್.